ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು ಶಾವಿಗೆ ಪಾಯಸ. ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನೀವು ಈ ವಿಧಾನದಲ್ಲಿ ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ತೆಳುವಾಗಿರಬೇಕು. ನೋಡಿ, ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಇವಾಗ ಮೊದಲಿಗೆ ಒಂದು ಫ್ಯಾನ್ ಇಟ್ಕೊಬೇಕು ಈ ಥರ. ನೋಡಿ, ಹೆಸ್ರು ಕಾಳು ಒಂದು ಬೌಲಷ್ಟು ಹೆಸ್ರು ಕಾಳು ಸೇರಿಸ್ಕೊತಾ ಇದ್ದೀನಿ. ಇದು ಕಡಿಮೆ ಉರಿಯಲ್ಲಿ ಆಯಿಲ್ ಸೇರಿಸ್ದಿರ ನಾವು ಹುರ್ಕೊಬೇಕು. ಆಯಿಲು ತುಪ್ಪ ಏನೂ ಸೇರಿಸ್ಬಾರ್ದು. ಪಾಯಸ ಮಾಡೋಕ್ಕೆ ಆ ಥರ ಹುರ್ಕೊಂಡು ಪಾಯಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಫ್ರೈ ಮಾಡ್ಕೊಬೇಕು. ನೋಡಿ, ಇಷ್ಟ ಆದರೆ ಸಾಕು. ಈಗ ತಣ್ಣಗಾದ್ಮೇಲೆ ತೊಳೆದು ಯಾವ ಥರ ಮಾಡ್ಕೊಬೇಕು ಅಂತ ಹೆಸ್ರು ಕಾಳನ್ನ ಒಂದು ಸತಿ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಕುಕ್ಕರಲ್ಲಿ ಒಂದೆರಡು ವಿಸಿಲು ಕೂಗಿಸ್ಕೊಳ್ಳೋಣ. ನೋಡಿ, ಎರಡು ಸತಿ ನೀಟಾಗಿ ತೊಳ್ಕೊಂಬಂದು ಇವಾಗ ಕುಕ್ಕರ್ಗೆ ಸೇರಿಸಿದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟೇ ನೀರು, ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಎರಡು ವಿಸಿಲ್ ಮೂ ಎರಡರಿಂದ ಮೂರು ವಿಸಿಲು ಕೂಗಿಸ್ಕೊಳ್ಳೋಣ. ನಾನು ಕೊಬ್ಬರಿ ಹಾಲು ತೆಗೆದು ಪಾಯಸ ಮಾಡ್ತಾಯಿದ್ದೀನಿ ಇವತ್ತು, ಹೆಸರುಬೇಳೆ ಪಾಯಸನ. ಹೆಸರುಬೇಳೆ ಮೂರು ವಿಸಿಲ್ಗೆ ಇಟ್ಕೊಂಡಿದ್ವಲ್ಲ, ಅದು ಕೂಗಿದ್ದಾಯಿತು. ಅಷ್ಟರಲ್ಲಿ ತಣ್ಣಗಾಗೋ ಅಷ್ಟರಲ್ಲಿ ನಾವು ಕೊಬ್ಬರಿನ ರುಬ್ಕೊಳ್ಳೋಣ. ನೋಡಿ, ಚಿಕ್ಕ ತೆಂಗಿನಕಾಯಿ ಒಂದು ತೆಂಗಿನಕಾಯಿ ತಗೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಸೇರಿಸಿ ಹಾಲು ತೆಕ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡು ಹಾಲು ತೆಗಿಯೋಣ ಇದರಿಂದ. ನೋಡಿ, ಈ ಥರ ಏಲಕ್ಕಿ ಕಾಯಿ ಒಂದು ಐದು ಏಲಕ್ಕಿ ಕಾಯಿನ ತಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸಿ ರುಬ್ಬಿ ಹಾಲು ತೆಗಿಯೋಣ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಬಂದಿದ್ದೀನಿ ನಾನು. ಚೆನ್ನಾಗಿ ಎಷ್ಟು ನುಣ್ಣಗಾದರೆ ಅಷ್ಟು ನುಣ್ಣಗೆ ರುಬ್ಕೊಬೇಕು. ಈಗ ಒಂದು ಸ್ಟ್ರೈನರ್ ತಗೊಂಡು ಈ ಥರ ಬಗ್ಸ್ಕೊಂಡು ಹಾಲು ತೆಕ್ಕೊಂಬಿಡೋಣ. ಈ ಥರ ಒಂದು ಸ್ಟ್ರೈನರ್ಗೆ ಹಾಕಿ ಈ ಥರ ತೆಗಿಬೇಕು ಹಾಲನ್ನ. ಈ ಥರ ಹಾಲು ತೆಗೆದು ಮಾಡೋದ್ರಿಂದ ಪಾಯಸ ಅಂತೂ ತುಂಬ ಸೂಪರಾಗಿರುತ್ತೆ. ಇದನ್ನು ಇನ್ನೂ ಒಂದು ಸತಿ ರುಬ್ಕೊಬೇಕು. ಇನ್ನೂ ಸ್ವಲ್ಪ ಈ ಥರ ಹಾಲು ತೆಕ್ಕೊಂಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆಯಾ ಹಾಲು.
ಈ ಥರ ಸ್ಟ್ರೈನರ್ಗೆ ಹಾಕ್ಕೊಂಡು ಶೋಧಿಸ್ಕೊಂಬಿಡ್ಬೇಕು ಈ ಥರ. ನೋಡಿ, ಇನ್ನೂ ಒಂದು ಸತಿನೂ ಇದನ್ನು ರುಬ್ಕೊಂಡು ಶೋಧಿಸ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ಗೆ ಇನ್ನೊಂದು ಸತಿ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬಂದು ಇನ್ನೂ ಒಂದು ಸತಿ ಕೂಡ ಹೀಗೇನೆ ಫಿಲ್ಟ್ರ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಸ್ವಲ್ಪ ನೀರು ಸೇರಿಸಿ ನಾವು ರುಬ್ಕೊಳ್ಳೋಣ ಈಗ. ನೋಡಿ, ಇದನ್ನು ಈ ಥರ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ನೋಡಿ, ಇವಾಗ ಒಂದು ಸ್ಟ್ರೈನರ್ಗೆ ಸೇರಿಸ್ಕೊಂಡು ಸ್ವಲ್ಪ ನೀರು ಈ ಥರ ಹಾಕ್ಕೊಂಡು ನೋಡಿ ಇದೆಲ್ಲ ತೊಳೆದು ಇದಕ್ಕೆ ಸೇರಿಸ್ಕೊಬೇಕು. ಈ ಥರ ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ನಾವು ಇನ್ನೂ ಒಂದು ಸತಿನೂ ಹೀಗೆ ಮಾಡ್ಕೊಬೇಕು. ಎರಡು ಸತಿ ಮಾಡಿಕೊಂಡ್ರೆ ಸಾಕು. ಇದನ್ನು ಈ ಥರ ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈಗ ಅಷ್ಟರಲ್ಲೇ ನೋಡಿ, ಬೆಲ್ಲನ ಕುಟ್ಟಿ ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಸ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ನೋಡಿ, ಕರಗ್ಸೋಕ್ಕೆ ಇಡ್ತೀನಿ. ಈ ಶೋಧಿಸ್ಕೊಂಡು ಬೇಳೆ ಯಾವ ಥರ ಬೆಂದಿದೆಯೋ ನೋಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ನಾನು ತೆಕ್ಕೊಂಬಿಟ್ಟಿದ್ದೀನಿ. ಈ ಥರ ತೆಕ್ಕೊಂಬಿಡ್ಬೇಕೆಲ್ಲನೂ. ಇವಾಗ ಬೇಳೆ ಯಾವ ಥರ ಬೆಂದಿದೆಯೋ ನೋಡ್ಕೊಳ್ಳೋಣ. ನೋಡಿ, ಈ ಥರ ಹಾಲು ತೆಗೆದು ಒಂದು ಸೈಡ್ಗಿಟ್ಟು ಈಗ ನೋಡಿ ಬೇಳೆ ಈ ಥರ ಬೆಂದಿದೆ. ನೋಡಿ, ಈ ಥರ ಬೆಂದಿದೆ. ಈ ಥರ ಸ್ವಲ್ಪ ಸ್ಮ್ಯಾಚ್ ಮಾಡ್ಕೊಂಬಿಡ್ಬೇಕು. ನೋಡಿ, ಈ ಥರ ಈ ಥರ ಒಂದು ಕೋಲು ತಗೊಂಡು, ಮಸಿಯೋ ಕೋಲು ತಗೊಂಡು ಈ ಥರ ಮಸ್ಕೊಂಬಿಡ್ಬೇಕು. ಈ ಥರ ಈ ಥರ ಮಸ್ಕೊಂಡು ಈಗ ಸ್ವಲ್ಪ ಶಾವಿಗೆನ ಹುರ್ಕೊಂಬಿಡೋಣ. ನೋಡಿ, ಇಷ್ಟಾದರೆ ಸಾಕು, ನುಣ್ಣಗೆ ಬೆಂದೋಗಿದೆ. ನೋಡಿ, ಒಂದು ಫ್ಯಾನ್ ಬಿಸಿಗಿಟ್ಟಿದ್ದೀನಿ. ಒಂದು ಫ್ಯಾನ್ ಬಿಸಿಗಿಟ್ಟು ಜಿ ಆರ್ ಬಿ ತುಪ್ಪ ಒಂದು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಬಿಸಿ ಆಗಲಿ ತುಪ್ಪ. ಈಗ ನೋಡಿ, ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ತಗೊಂಡಿದ್ದೀನಿ. ಇವಾಗ ಮೊದಲಿಗೆ ಗೋಡಂಬಿನ ಸೇರಿಸ್ಕೊಳ್ಳೋಣ. ಈ ಥರ ಗೋಡಂಬಿನ ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ಸ್ವಲ್ಪ ಕೆಂಪಿಗೆ ಹುರ್ಕೊಬೇಕು. ನೋಡಿ, ಈ ಥರ ಹುರ್ಕೊಬೇಕು ಕೆಂಪಿಗೆ. ಇನ್ನೂ ಸ್ವಲ್ಪ ಹುರಿಬೇಕು. ಇದು ಅರ್ಧ ಹುರಿದಿದ್ದಾದಮೇಲೆ ಈಗ ದ್ರಾಕ್ಷಿನ ಸೇರಿಸ್ಕೊಳ್ಳೋಣ. ನೋಡಿ, ದ್ರಾಕ್ಷಿ ಉರಿ ಕಡಿಮೆಯಲ್ಲಿರಬೇಕು. ಈ ಥರ ನಾವು ಫ್ರೈ ಮಾಡ್ಕೊಬೇಕು.
ನೋಡಿ, ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ಫ್ರೈ ಆಯಿತು. ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈಗ ಇದಕ್ಕೇನೆ ಶಾವಿಗೆ ಹಾಕಿ ಹುರ್ಕೊಂಬಿಡೋಣ. ನೋಡಿ, ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಶಾವಿಗೆ ತರ್ಕೊ ತಗೊಂಡಿದ್ದೀನಿ ನಾನು. ಶಾವಿಗೆನೂ ಅಷ್ಟೇ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಬೇಕು ನಾವು. ತುಪ್ಪದಲ್ಲಿ ಶಾವಿಗೆ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೈ ಬಿಡ್ದಿರ ಹುರ್ಕೊಬೇಕು. ಈ ಥರ ಬಿಟ್ಟು ಬಿಟ್ಟು ಹುರಿದ್ರೆ ಏನಾಗುತ್ತೆ ಅಂದರೆ ಅದು ಕಪ್ಪಗಾಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ಥರ ಹುರ್ಕೊಬೇಕು ಶಾವಿಗೆನ. ನೋಡಿ, ಈ ಥರ ನೋಡಿ ಇಷ್ಟು ಹುರ್ಕೊಂಡ್ರೆ ಆಯಿತು. ಈಗ ಪಾಯಸ ಮಾಡೋದನ್ನು ನೋಡ್ಕೊಳ್ಳೋಣ. ಕುಕ್ಕರೆಲ್ಲ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಇಟ್ಕೊಳ್ಳೋಣ ಇವಾಗ. ನೋಡಿ, ಈ ಥರ ನಾನು ಬೇಯಿಸಿ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಶೋಧಿಸ್ಕೊಂಬಿಡೋಣ. ಬೆಲ್ಲ ಒಂದು ಕಡೆ ನಾವು ಇಟ್ಕೊಂಡಿದ್ವಲ್ಲ ಕರಗಿಸ್ಕೊಳ್ಳೋಕ್ಕೆ, ನೋಡಿ ಎಷ್ಟು ಚೆನ್ನಾಗಿ ಕರಗಿದೆಯಾ ಬೆಲ್ಲ. ಬೆಲ್ಲದಲ್ಲಿ ಗಲೀಜು ಏನನ್ನ ಇದ್ದರೆ ಈ ಥರ ಫಿಲ್ಟ್ರ್ ಮಾಡಿ ಹಾಕ್ಕೊಬೇಕು. ನೋಡಿ, ಈ ಥರ ಗಲೀಜಿರುತ್ತೆ, ಮಣ್ಣು ಅದೆಲ್ಲ ಇರುತ್ತೆ. ಈ ಥರ ನಾವು ಫಿಲ್ಟ್ರ್ ಮಾಡಿ ಸೇರಿಸ್ಕೊಬೇಕು. ಈಗ ಇದು ಫಿಲ್ಟ್ರ್ ಆದಮೇಲೆ ಕೊಬ್ಬರಿನ ನಾವು ಹಾಲು ತೆಗೆದು ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ಹಾಲು ಸೇರಿಸಿ ಮಾಡ್ತಾಯಿದ್ದೀನಿ. ಅದ ನೋಡಿಕೊಂಡು ನೀರು ಸೇರಿಸ್ಕೊಳ್ಳೋಣ. ನಮ್ಗೆ ಗಟ್ಟಿಯಾಗಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೊಬೇಕು, ಸ್ವಲ್ಪ ತೆಳುವಾಗಿರಲಿ ಅಂದರೆ ಸ್ವಲ್ಪ ತೆಳುವಾಗಿ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಹದ ಕರೆಕ್ಟಾಗಿದೆ. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ನಾವು ಮೀಡಿಯಮ್ ಫ್ಲೇಮಲ್ಲಿ ಐದು ನಿಮಿಷ ಕುದಿಸ್ಕೊಳ್ಳೋಕೆ ಇಟ್ಕೊಂಡಿದ್ವಿ. ಈ ಥರ ಆಗಿದೆ ಈಗ. ನೋಡಿ, ಸೂಪರಾಗಿ ಆಗಿದೆ. ಈಗ ನಾವು ಶಾವಿಗೆ ಹುರಿದು ಇಟ್ಕೊಂಡಿದ್ವಲ್ಲ, ಶಾವಿಗೆ ಸೇರಿಸ್ಕೊಳ್ಳೋಣ. ಶಾವಿಗೆನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ.
ಬೇಯ್ತಾ ಬೇಯ್ತಾ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಎರಡು ನಿಮಿಷ ಆಯಿತು. ಇವಾಗ ಯಾವ ಥರ ಆಗಿದೆಯೋ ನೋಡೋಣ. ನೋಡಿ, ಎಲ್ಲ ಬೆಂದಿದೆ. ಇಷ್ಟು ಬೆಂದರೆ ಆಯಿತು. ಇವಾಗ ಈ ಬಿಸಿಗೇನೆ ಎಲ್ಲ ನುಣ್ಣಗೆ ಬೆಂದೋಗ್ಬಿಡುತ್ತೆ. ಈಗ ದ್ರಾಕ್ಷಿ ಗೋಡಂಬಿ ಸೇರಿಸ್ಕೊಳ್ಳೋಣ. ನೋಡಿ, ನಾವು ಹುರಿದಿಟ್ಕೊಂಡಿರೋವಂಥ ದ್ರಾಕ್ಷಿ ಗೋಡಂಬಿನ ಈ ಟೈಮಲ್ಲಿ ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ, ಒಂದು ಸ್ಪೂನು ತುಪ್ಪ ಸೇರಿಸೋದ್ರಿಂದ ರುಚಿ ಅಂತೂ ತುಂಬ ಅದ್ಭುತವಾಗಿರುತ್ತೆ. ನೋಡಿ, ಕುಡಿಯೋದಕ್ಕೆ ಈ ಹದ ಇದ್ರೇ ಕರೆಕ್ಟಾಗಿರೋದು, ಮೆಜರ್ಮೆಂಟು ಕರೆಕ್ಟಾಗಿದೆ. ಇನ್ನು ಜಾಸ್ತಿ ಗಟ್ಟಿ ಮಾಡ್ಕೊಂಬಿಟ್ರೆ ಚೆನ್ನಾಗಿರಲ್ಲ, ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ನಾವು ಒಂದು ಲಿಡ್ ಕ್ಲೋಸ್ ಮಾಡಿ ಐದು ನಿಮಿಷ ಬಿಟ್ಟು ಆಮೇಲೆ ಯಾವ ಥರ ಆಗಿರುತ್ತೆ ಅಂತ ನೋಡ್ಕೊಳ್ಳೋಣ. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಐದು ನಿಮಿಷ ಇಟ್ಕೊಂಡಿದ್ನಲ್ಲ, ಇವಾಗ ಐದು ನಿಮಿಷ ಬಿಟ್ಟ ಮೇಲೆ ಈ ಥರ ಆಗಿದೆ ನೋಡಿ. ನೋಡಿ, ಸೂಪರಾಗಿ ಈ ಥರ ಆಗಿದೆ. ಈ ಥರ ಹೆಸರುಬೇಳೆ ಪಾಯಸನ ನಿಮ್ಮ ಮನೆಯಲ್ಲೂ ನೀವು ಒಂದ್ಸತಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಕುಡಿಯೋದಕ್ಕೆ ಈ ಥರ ಇದ್ರೇ ಚೆನ್ನಾಗಿರೋದು. ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರ ನೋಡಿ. ತುಂಬ ಚೆನ್ನಾಗಿದೆ ನೋಡಿ ಪಾಯಸನ. ಕುಡಿಯೋ ಕುಡಿತಾ ಇದ್ದರೆ ಇನ್ನೂ ಕುಡಿಬೇಕು ಇನ್ನೂ ಕುಡಿಬೇಕು ಅನಿಸುತ್ತೆ. ಕಂಪ್ಲೀಟಾಗಿ ಪಾಯಸ ರೆಡಿ ಆಯಿತು. ಸ್ನೇಹಿತರೆ, ಬಿಸಿ ಬಿಸಿ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು.